ಎಲ್ರಿಗೂ ನಮಸ್ಕಾರ, ನಾನು Soumya. Welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಭಾನುವಾರದ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ರೊಟೀನ್ ನಂದು ಗಿಡಗಳು ನೋಡೋದು ಮತ್ತು ಹೂ ಕಿತ್ಕೊಂಬರೋದು. ನಾನು ನೆಟ್ಟಂತಹ ಗಿಡದಲ್ಲಿ ಹೂ ಬಿಟ್ಟಿದ್ದಾಗ ಅದನ್ನು ನೋಡೋದೇ ಒಂದು ಖುಷಿ. ಆ ಗಿಡದಿಂದ ಹೂ ಕಿತ್ಕೊಂಡು ಬಂದು ನಾನಿಲ್ಲಿ ಫಸ್ಟ್ ರೆಡಿ ಮಾಡೋದು ಬುದ್ಧನ ಸ್ಟ್ಯಾಚ್ಯೂಗೆ ನಾನು ಸ್ವಲ್ಪ ನೀರು ಹಾಕಿ ನಾನು ಕಿತ್ಕೊಂಬಂದಂಥ ಹೂವನ್ನು ಅಲ್ಲಿ ಡೆಕೋರೇಷನ್ ಮಾಡ್ತೀನಿ. ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಪೀಸ್ಫುಲ್ ಇರುತ್ತೆ ಮೈಂಡು. ಫ್ರೆಶ್ ಫ್ಲವರ್ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಾನು ದಾಸವಾಳ ಹಾಕ್ತಾಯಿದ್ದೀನಿ ಇವತ್ತು. ತುಂಬ ಬಿಟ್ಟಿದ್ದೆ ದಾಸವಾಳ. ಅದಾದಮೇಲೆ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ದೋಸೆ ರೆಡಿ ಮಾಡಿದ್ದೆ. ದೋಸೆಗೆ ಅಂತ ಹೆಸರು ಕಾಳು ಪಲ್ಯ ಮಾಡಿದೆ ನಾನು. ತುಂಬ ಬೇಗ ಮಾಡೋ ಅಂಥದ್ದು ಆ ಪಲ್ಯ ತುಂಬ ಚೆನ್ನಾಗಿರುತ್ತೆ ಮತ್ತು ಕ್ವಿಕ್ಕಾಗಿ ಮಾಡ್ಬೋದು. ಲಂಚ್ ಬಾಕ್ಸ್ಗೆಲ್ಲ ತುಂಬ ಟೈಮ್ ಹಿಡಿಯಲ್ಲ. ಸೊ ಹಾಗಾಗಿ ನಾನಿವತ್ತು ಸಂಡೇ ಅಂದಮೇಲೆ ಸ್ವಲ್ಪ ರೆಸ್ಟ್ ಬೇಕಾಗುತ್ತಲ್ಲ ಅಂತ ನಾನು ಸಿಂಪಲ್ಲಾಗಿ ದೋಸೆ ಮತ್ತು ಹೆಸರು ಕಾಳು ಪಲ್ಯ ಅಷ್ಟೇ ಮಾಡಿದ್ದೆ. ಅದು ಬಿಟ್ಟು ನಾನು ಚಟ್ನಿ ಏನು ಮಾಡೋಕ್ಕೆ ಹೋಗಲಿಲ್ಲ. ನಾವು ಅಂದ್ಕೊತೀವಿ ಸಂಡೇ ಫುಲ್ ರೆಸ್ಟಾಗಿರೋಣ ರಜಾ ಅಂತ, ಬಟ್ ಇಲ್ಲ, ಸಂಡೇ ಅಂದ್ರೇ ವರ್ಕ್ ಜಾಸ್ತಿ. ಅದಾದಮೇಲೆ ತಿಂಡಿ ತಿಂದಾದ ತಕ್ಷಣ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳ್ಳೇಬೇಕಾಗುತ್ತೆ. ನಾನಿವತ್ತು ಸಂಡೇ ಸ್ಪೆಷಲಾಗಿ ದೊನ್ನೆ ಬಿರಿಯಾನಿ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ನಾನು ಮಾಡಿದ್ದು, ಬಟ್ ತುಂಬ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ದೊನ್ನೆ ಬಿರಿಯಾನಿ ಮಾಡಿದೆ. ನನ್ನ ಮಕ್ಳಿಗೆ ಬಿರಿಯಾನಿ ಇಷ್ಟ, ಚಿಕನ್ ತಿಂತಾರೆ, ಅವ್ರು ಫಿಶ್ ತಿನ್ನಲ್ಲ. ಹಾಗಾಗಿ ನನ್ನ ಮಕ್ಕಳಿಗೆ ಚಿಕನ್ ಮಾಡಿಬಿಟ್ಟು ಅದು ಭಾನುವಾರ ಅಂತ ಅಂದಮೇಲೆ ಮಧ್ಯಾಹ್ನ ನಾನ್ ವೆಜ್ ಇರುತ್ತೆ, ಊಟ ಮತ್ತು ಅದೇ ಕ್ಲೀನಿಂಗು, ಎಕ್ಸ್ಟ್ರಾ ವರ್ಕ್ ಇರುತ್ತೆ. ಸೊ ಭಾನುವಾರ ಅಂತ ಅಂದರೆ ನಾವು ಅಂದ್ಕೊತೀವಿ ತುಂಬ ರೆಸ್ಟ್ ಆಗಿರ್ಬೋದು, ಆರಾಮಾಗಿರ್ಬೋದು ಅಂತ. ಬಟ್ ಮನೇಲಿ ಅಡುಗೆ, ಮನೇಲಿ ಕೆಲಸ ಮಾಡುವಂಥ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಭಾನುವಾರ ಎಷ್ಟು ಕೆಲಸ ಇರುತ್ತೆ ಅಂತ. ಅದಾದಮೇಲೆ ನಾನಿಲ್ಲಿ ಚಿಕನ್ ಮಾಡಾದಮೇಲೆ ಬಿರಿಯಾನಿ ಅಂತೂ ತುಂಬ ಟೇಸ್ಟಾಗಿ ಬಂತು. ಬಟ್ ನಾನು ಅದನ್ನು ಕೊನೆಯಲ್ಲಿ ಆ ಕ್ಲಿಪ್ ತೊಗೊಳೋದು ಮರ್ತುಬಿಟ್ಟೆ. ನಾನು ಅದು ಬಿರಿಯಾನಿ ಫೈನಲ್ ನಾನು ತೊಗೊಳಕ್ಕೆ ಹೋಗಲಿಲ್ಲ ಫೋಟೋಸು, ವೀಡಿಯೋಸು. ಇವಾಗ ನಾನು ಇಲ್ಲಿ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕಿ ಆದಮೇಲೆ ಸ್ವಲ್ಪ ಅದು ದಮ್ ಕಟ್ಟಿ ಇಟ್ಬಿಡ್ತೀನಿ. ಆವಾಗ ದಮ್ ಕಟ್ಟಿದ ಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿ, ಉಡುಡಿಯಾಗಿ ತುಂಬ ಚೆನ್ನಾಗಿ ಬಂತು. ಅದಾದಮೇಲೆ ನಾನು ಫಿಶ್ ಟ್ರೈ ಮಾಡೋಣ ಅಂದ್ಬಿಟ್ಟು ಅದಾದಮೇಲೆ ಮಕ್ಕಳಿಗೆ ಬಿರಿಯಾನಿ ಮಾಡಾಯಿತು, ಮತ್ತು ನಮಗೆ ಫಿಶ್ ಮಾಡ್ಕೊಂಡ್ವಿ. ಫಿಶಲ್ಲಿ ನಾನಿವತ್ತು ಸಾಂಬಾರು ಮಾಡಿದೆ, ಜಾಸ್ತಿ ಏನು ವೆರೈಟಿ ಮಾಡೋಕ್ಕೆ ಹೋಗಿಲ್ಲ. ಆ್ಯಕ್ಚುಲಿ ಆ ಬಿರಿಯಾನಿ ಇತ್ತು ಮತ್ತು ಫಿಶ್ ಸಾಂಬಾರು. ನಾನು ನೆಕ್ಸ್ಟ್ ಮಂಡೇ ನಾನ್ ವೆಜ್ ತಿನ್ನಲ್ಲ, ಸೊ ಹಾಗಾಗಿ ಮಿಕ್ಬಿಡುತ್ತೆ ಅಂದ್ಬಿಟ್ಟು ನಾನು ಸಿಂಪಲ್ಲಾಗಿ ಇಲ್ಲಿ ಸಾಂಬಾರು ಮಾಡಿಕೊಂಡೆ. ಮೀನು ಸಾರು ಕೂಡ ತುಂಬ ಚೆನ್ನಾಗಿ ಬಂತು. ನಾನು ಮೀನು ಸಾರು ಯಾವಾಗಲೂ ಮಾಡ್ಬೇಕಾದ್ರೆ ನಾರ್ಮಲಿ ಮಡ್ಕೆಯಲ್ಲಿ ಮಾಡ್ತೀನಿ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಮಡ್ಕೆಯಲ್ಲಿ ಮಾಡೋದಾದ್ರೆ ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ಮಡ್ಕೆಯಲ್ಲಿ ನಾನಿಲ್ಲಿ ಮೀನು ಸಾಂಬಾರು ಮಾಡಿದೆ.
ನೋಡ್ತಾ ಇರ್ಬೋದು, ಇವಾಗ ಮೀನು ಸಾಂಬಾರಿಗೆ ಖಾರ ಎಲ್ಲ ರುಬ್ಬಿಟ್ಟು ನಾನಿಲ್ಲಿ ಒಗ್ಗರಣೆ ಹಾಕ್ಕೊಂಡು ಖಾರ ಹಾಕಾದ್ಮೇಲೆ ಹುಣಸೆಹಣ್ಣು ಹುಳಿನ ಬಿಡ್ತಾಯಿದ್ದೀನಿ. ಮೀನು ಸಾರಿಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಹುಳಿನ ಜಾಸ್ತಿ, ಉಪ್ಪು ಖಾರ ಹುಳಿ ಜಾಸ್ತಿ ಇರಬೇಕು, ಆವಾಗಲೇ ಟೇಸ್ಟ್ ಬರುವಂಥದ್ದು. ಇವಾಗ ಮೀನು ಸಾಂಬಾರು. So finally fish sambar ready. Sunday special biryani and fish sambar ready. So thanks for watching Sunday.